ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಯರಕೋಟೆ ಶ್ರೀ ಗಂಗಮ್ಮ ದೇವಿಯ ಹದಿನಾರನೇ ವಾರ್ಷಿಕೋತ್ಸವ ವಿಜೃಂಭಣೆಯಾಗಿ ನಡೆಯಿತು. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಪುರಾಣ ಪ್ರಸಿದ್ಧ ಗ್ರಾಮ ದೇವತೆ, ಮಹಿಮಾನು ದೇವತೆ, ಶಕ್ತಿ ದೇವತೆ ಎಂದು ಪ್ರಸಿದ್ಧಿಯಾಗಿರುವ ಯರಕೋಟೆ ಶ್ರೀ ಗಂಗಮ್ಮ ದೇವಿಯ ಹದಿನಾರನೇ ವಾರ್ಷಿಕೋತ್ಸವ ಅಂಗವಾಗಿ ಜಾತ್ರೆ ಮತ್ತು ರಥೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಾತ್ರೆ ಅಂಗವಾಗಿ ಯರಕೋಟೆ ಕ್ರಾಸ್ನಿಂದ ಗ್ರಾಮದವರೆಗೂ ವಿದ್ಯುತ್ ದೀಪಗಳಿಂದ ಕಂಗೊಳಿಸುವ ದೃಶ್ಯ ನಯನ ಮನೋಹರವಾಗಿತ್ತು. ಗ್ರಾಮದಲ್ಲಿ ಶ್ರೀ ಗಂಗಮ್ಮ ದೇವಿಯ ಭಾವಚಿತ್ರ, ಶ್ರೀರಾಮನ ಭಾವಚಿತ್ರ ರಂಗು ರಂಗಿನ ವಿದ್ಯುತ್ ದೀಪಗಳಲ್ಲಿ ಕಾಣುವ ದೃಶ್ಯ ಎಲ್ಲರನ್ನೂ ಆಕರ್ಷಿಸಿತು. ಶ್ರೀ ಗಂಗಮ್ಮ ದೇವಿಯ ಜಾತ್ರೆಗೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ಅಲಿಯಾಸ್ ಗೋಪಿರವರು ಆಗಮಿಸಿದಾಗ ತಮಟೆ ಸದ್ದುನೊಂದಿಗೆ ಹೂಮಳೆ ಸುರಿಸಿ ಅಭೂತಪೂರ್ವ ಸ್ವಾಗತ ಕೋರಿದರು. ದೇವಾಲಯದಲ್ಲಿ ವೇಣುಗೋಪಾಲ್ ಅವರು ವಿಶೇಷ ಪೂಜೆ ಸಲ್ಲಿಸಿದರು. ದೇವಾಲಯದ ವತಿಯಿಂದ ಜಿ ಎನ್ ವೇಣುಗೋಪಾಲ್ ರವರಿಗೆ ಮತ್ತು ಚಿಂತಾಮಣಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಟಿಪಿಎಸ್ ರಾಜಣ್ಣರವರಿಗೂ ಸನ್ಮಾನಿಸಿ ಗೌರವಿಸಿದರು. ನಂತರ ನಾಟಕ ಮಂಡಳಿಯವರು ಸಿದ್ಧಗೊಳಿಸಿದ್ದ ಅಲಂಕೃತವಾದ ವೇದಿಕೆಯಲ್ಲಿ ದೇವಸ್ಥಾನದ ಪದಾಧಿಕಾರಿಗಳು ಗಣ್ಯರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿ ಎನ್ ವೇಣುಗೋಪಾಲ್ ರವರು, ಯರಕೋಟೆಯಲ್ಲಿ ನೆಲೆಸಿರುವ ಶ್ರೀ ಗಂಗಮ್ಮ ದೇವಿಯ ಮಹಿಮಾನ ದೇವತೆಯಾಗಿದ್ದು ನಾವೆಲ್ಲರೂ ಪೂಜಿಸುವ ದೇವತೆಯಾಗಿದೆ. ಪ್ರಪಂಚದಲ್ಲಿ ಭಾರತ ದೇಶದಲ್ಲಿ ಮಾತ್ರ ಸನಾತನ ಧರ್ಮವನ್ನು ನೋಡಬಹುದು. ನಮ್ಮ ಧರ್ಮ ಪರಂಪರೆ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ನೀಡಬೇಕು ಎಂದರಲ್ಲದೆ, ರಾಜಕೀಯ ಕೇವಲ ಚುನಾವಣೆ ಸಮಯದಲ್ಲಿ ಎರಡು ದಿವಸ ಮಾತ್ರ ಮಾಡಬೇಕು, ಮತ್ತೆ ಅಣ್ಣ ತಮ್ಮಂದಿರಂತೆ ಗ್ರಾಮದಲ್ಲಿ ಅನ್ಯೋನ್ಯವಾಗಿ ಬಾಳಬೇಕು ಎಂದು ತಿಳಿಸಿದರು. ಈ ಈ ಸಂದರ್ಭದಲ್ಲಿ ಚಿಕ್ಕರ್ಕಮಾಕಲಹಳ್ಳಿ ದೇವರಾಜ್, ಗುಡಾರ್ಲಹಳ್ಳಿ ಮಿಲಿಟರಿ ಶ್ರೀನಿವಾಸ್, ದೇವಸ್ಥಾನದ ಅಧ್ಯಕ್ಷ ಬಿ ವಿ ವೆಂಕಟರಮಣಪ್ಪ, ಕಾರ್ಯದರ್ಶಿ ಶಿವರಾಮ್ ರೆಡ್ಡಿ, ಖಜಾಂಚಿ ಮುನಿವೆಂಕಟಪ್ಪ, ಸದಸ್ಯರುಗಳಾದ ವಿಜಯ್ ಕುಮಾರ್, ಶ್ರೀನಿವಾಸ್, ಸಿರಿನಾರಾಯಣ ಸ್ವಾಮಿ, ರಮೇಶ್ ಎನ್ಆರ್ ಶಿಕ್ಷಕರು, ಪೇಟೆ ಕೃಷ್ಣಪ್ಪ, ಶ್ರೀನಿವಾಸ್ ಶಿಕ್ಷಕರು ಸೇರಿದಂತೆ ಯರಕೋಟೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು.
ಇವತ್ತಿನ ಈ ವಿಜೃಂಭಣೆಯ ಜಾತ್ರೆಗಳು ನಮ್ಮ ಸನಾತನ ಧರ್ಮದ ಪರಂಪರೆ.
ಇವೆಲ್ಲ ನಡೀತಾ ಇರೋದು ಈ ಭಾರತ ದೇಶದಲ್ಲಿ ಮಾತ್ರ. ಈ ಭಾರತ ದೇಶ ಹುಟ್ಟಿರೋದೇ ಅತಿ ಪುಣ್ಯ. ಯಾವುದೇ ದೇಶದಲ್ಲಿ ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು, ಬಂಧು ಮಿತ್ರರಿಗೆ ಗೌರವ ಕೊಡಬೇಕು. ಇದು ನಮ್ಮ ವಂಶ, ಇದು ನಾನು ಅವರ ಮೊಮ್ಮಗ, ಅವರ ವಾರಸುದಾರ, ಅವರಲ್ಲಿ ನಮ್ಮಲ್ಲಿ ಇರುವಂತ ಗೋತ್ರಗಳು ನಾವೆಲ್ಲ ಒಂದೇ ಕುಲ, ನಮ್ಮಲ್ಲಿ ಮನೆ ದೇವರು ಒಂದೇ. ಗಂಗಮ್ಮ ದೇವಿಗೆ ಇವತ್ತು ನಾನಾ ಕಡೆಯಿಂದ ದೀಪಗಳು ಅಲಂಕಾರವಾಗಿ ದೀಪಗಳು ಎತ್ಕೊಂಡ್ ಬಂದು ಇದೆಲ್ಲ ಮಾಡುವಂತ ಧರ್ಮ ಯಾವುದೇ ದೇಶದಲ್ಲಿ ಇಲ್ಲ. ನೂರ ಎಂಬತ್ತೊಂಬತ್ತು ದೇಶದಲ್ಲಿ ಭಾರತ ದೇಶ ಬಿಟ್ಟರೆ ಈ ಸಂಪ್ರದಾಯ ಇರುವಂತದ್ದು ನಾವು ಯಾವ ದೇಶದಲ್ಲೂ ಬರಲ್ಲ. ಅದಕ್ಕೆ ಭಾರತವನ್ನ ಪ್ರತಿಯೊಬ್ಬರು ಗೌರವಿಸಿ ಗೌರವಿಸೋದು ಭಾರತ ದೇಶಕ್ಕೆ ಬಂದು ಈ ವೈಭವ, ಇಲ್ಲೇನೋ ಒಂದು ಧರ್ಮದಲ್ಲ ಒಂದು ಪವರ್ ಇದೆ ಅಂತೇಳಿ ಎಲ್ಲ ಕಡೆನೂ ಎಲ್ಲ ದೇಶಗಳವರು ಭಾರತ ದೇಶಕ್ಕೆ ವಿಸಿಟ್ ಕೊಡೋದಕ್ಕೆ ಅತಿ ಮುಂದಾಗಿರ್ತಾರೆ. ಆದ್ರಿಂದ ಈ ಸನಾತನ ಧರ್ಮ, ಈ ಪೂಜೆಗಳು, ಇಲ್ಲಿ ಇರುವಂತಹ ಶಕ್ತಿ, ಇದೆಲ್ಲ ನಮ್ಮ ಪರಂಪರೆ ಉಳಿಸ್ಕೊಂಡ್ ಬರ್ತಾ ಇರುವಂತ ನಾವೆಲ್ಲ ಇದಕ್ಕೆ ಋಣವಾಗಿದ್ದೀರಿ. ಇದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇರೋರು ನೀವೆಲ್ಲ ದೇವಿ ಸನ್ನಿಧಿಗೆ ಪಾತ್ರರಾಗಿರ್ತೀರಿ. ಇದು ಇದು ಎಲ್ಲ ಕಡೆ ನಡೆಯಬೇಕು. ಇದನ್ನ ಪರಂಪರೆಯಾಗಿ ತಮ್ಮ ಮಕ್ಕಳೇ ಆಗ್ಬೋದು, ತಮ್ಮ ಮೊಮ್ಮಕ್ಕಳೇ ಆಗ್ಬೋದು, ಇದನ್ನ ನಡೆಸ್ಕೊಂಡು ಇನ್ನ ಮುಂದಕ್ಕಿನ್ನ ವಿಜೃಂಭಣೆಯಾಗಿ ನಡೆಸ್ಕೊಂಡು ಹೋಗುವಂತ ಕೆಲಸಗಳು ನಡೀತಾ ಇದ್ದಾವೆ. ಆದ್ರಿಂದ ಈ ದೇಶನ ಹಾಳು ಮಾಡಬೇಕು, ಈ ದೇಶ ಹೀಗೆ ಅಭಿವೃದ್ಧಿ ಹೊಂದ್ಕೊಡ್ದು ಅಂತೇಳಿ ಈ ದೇಶದಲ್ಲಿ ಎಲ್ಲೇ ಇರುವಂತ ಧರ್ಮಗಳು ನಡೆಯುವಾಗ, ಆಚರಣೆಗಳು ನಡೆಯುವಾಗ ಇಲ್ಲಿ ವಿಷ ಬೀಜಗಳು ಬಿತ್ತಬೇಕು ಅಂತೇಳಿ ಈ ಪಾಕಿಸ್ತಾನ ನಡೀತಾ ಇರೋ ಸಂಚು. ಆದ್ರಿಂದ ದೇಶ ಒಂದಾಗಿ, ಎಲ್ಲ ಧರ್ಮ ಪಕ್ಷಗಳು ಎಲ್ಲರೂ ಒಂದಾಗಿ ಅವರಿಗೆ ಪಾಠ ಕಲಿಸುವಂತ ಕಾಲ ಕೂಡ ಬಂದಿದೆ. ಆದ್ರಿಂದ ಎಲ್ಲರೂ ಒಂದಾಗಿ ನಾವು ಮುಂದೆ ಸಾಗಬೇಕು. ಈ ದೇಶವನ್ನಾಗ್ಲಿ, ಈ ರಾಜ್ಯವನ್ನಾಗ್ಲಿ, ಈ ಊರನ್ನಾಗ್ಲಿ, ಎಲ್ಲ ಈ ಗ್ರಾಮವನ್ನಾಗ್ಲಿ ಮುಂದೆ ತರುವಂತ ಕೆಲಸ ನಮ್ಮ ದೇಶದ ಸನಾತನ ಧರ್ಮದಲ್ಲಿ ಬಂದಿರ್ತದೆ. ಆದ್ರಿಂದ ನಾವೆಲ್ಲ ಒಟ್ಟಾಗಿ ಯಾವುದೇ ಪಕ್ಷ ಭೇದ ಮರೆತು ಊರ ಹಬ್ಬಗಳ ದಿವಸ ಎಲ್ಲರನ್ನು ಕರೆದು ಎಲ್ಲರೂ ಜೊತೆಯಲ್ಲಿದ್ದು ನಾವು ಹಬ್ಬ ಮಾಡೋಣ. ಎಲೆಕ್ಷನ್ ಟೈಮ್ ಮಾತ್ರ ಎಲೆಕ್ಷನ್ ಅಷ್ಟೇ, ಎರಡು ದಿವಸ ಮೂರು ದಿವಸ ಮಿಕ್ಕಿ ಟೈಮ್ ಆಗಿ ಎಲ್ಲ ಅಣ್ಣ ತಮ್ಮಂದ್ರಾಗಿ ಬೆರೆತು ನಾವೆಲ್ಲ ಒಂದಾಗಿ ದೇವಸ್ಥಾನ ಕೆಲಸ ಮಾಡಿದ್ರೆ ನಗ್ನಗ್ತಾ ಇರೋಣ. ಅಂದಾಗೆ ಮಾತ್ರ ನಮ್ಮೂರು ಅಭಿವೃದ್ಧಿ ಆಗ್ತದೆ. ಇವತ್ತು ಇಲ್ಲೆಲ್ಲ ನೋಡಿದ್ರೆ ಎಲ್ಲಾರು ಒಟ್ಟಾಗಿದ್ದೀರಿ, ಇದೇ ರೀತಿ ಮುಂದುವರ್ಬೇಕು.
ಎಲೆಕ್ಷನ್ಗೆ ಎರಡು ದಿವಸ ಮಾತ್ರ ಇಲ್ಲ ಐದು ದಿವಸ ಮಾತ್ರ ನಾವು ಕಾಲ ಕೊಡೋಣ, ಆಮೇಲೆ ಎಲ್ಲ ಒಂದಾಗಿ ಅಣ್ಣ ತಮ್ಮಂದ್ರಾಗಿರೋಂಥ ಒಂದು ಭಾವನೆ ಬೆಳೀಲಿ. ಮುಂದೆ ಈ ಗ್ರಾಮ ಇಲ್ಲಿನ ಜನರು ನೋಡಿ ಎಲ್ಲರೂ ಕಲೀಲಿ ಅಂತೇಳಿ ಇವತ್ತು ಗಂಗಮ್ಮ ದೇವಸ್ಥಾನ ಸನ್ನಿಧಿಯಲ್ಲಿ ಇವತ್ತು ಪೂಜೆ ಮಾಡಿಸಿ ಇವತ್ತು ನನಗೆ ಒಂದು ಸಂತೋಷ ದಿನ ಆಗಿದೆ. ನಾನು ಇಲ್ಲಿ ಸತ್ಯ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಜಾಸ್ತಿ ತಿಳ್ಕೊಂಡ ಮೇಲೆ ಒಂದು ಒಳ್ಳೆ ಟೈಮಲ್ಲಿ ಬಂದು ನನ್ನ ಜೀವನ ಪಾವನ ಮಾಡ್ಕೊಂಡಿದ್ದೀನಿ ಅಂತ ಅನಿಸ್ತೈತೆ. ಇಲ್ಲಿ ಎರಡು ಮಾತನಾಡೋದು ಅವಕಾಶ ಕೊಟ್ಟಂತ ಎಲ್ಲ ಗ್ರಾಮದ ಮುಖ್ಯಸ್ಥರೇ ಹಾಗೂ ಈ ನಾಟಕದ ಈ ದೇವಸ್ಥಾನದ ಟ್ರಸ್ಟಿಯ ಅಧ್ಯಕ್ಷರೇ ಹಾಗೂ ಇದಕ್ಕೆಲ್ಲರಿಗೂ ನನ್ನ ವಂದನೆಗಳು ಬಯಸ್ತೇನೆ.